ಅದೊಂದು ಬೆಳಗ್ಗೆ ಪಿಂಗ್ ರೋಸ್ ಎಂಬ ಕಾರ್ಗೋ ಶಿಪ್ ಒಂದು ಬೇ ಆಫ್ ಬೆಂಗಾಲ್ನಲ್ಲಿ ಸಾಗ್ತಾ ಇತ್ತು. ಅಚಾನಕ್ಕಾಗಿ ಅಲ್ಲಿ ಭೀಕರ ಬಿರುಗಾಳಿಯೊಂದು ಕಾಣಿಸಿಕೊಂಡಿತ್ತು. ಕ್ಯಾಪ್ಟನ್ ಹಡಗನ್ನು ತಿರುಗಿಸಲು ಪ್ರಯತ್ನಿಸಿದ, ಬಟ್ ಅದು ಸಾಧ್ಯವಾಗಲಿಲ್ಲ. ಒಂದು ಗಂಟೆ ಆದ್ಮೇಲೆ ಅವನಿಗೆ ತಿಳಿಯಿತು ಹಡಗು ಎರಡು ಕಲ್ಲುಗಳ ಮಧ್ಯೆ ಸಿಲುಕಿ ಹಾಕಿಕೊಂಡಿದೆ ಎಂದು. ಹಡಗಿನಲ್ಲಿದ್ದ ನಾವಿಕರು ಗಾಬರಿಗೊಂಡರು. ಅವರು ನಾವೆಲ್ ಹೆಡ್ ಕ್ವಾರ್ಟರ್ಗೆ ತುರ್ತು ಸಂದೇಶ ಕಳುಹಿಸಿದರೂ ಕೂಡ ಕೆಲವು ತಾಂತ್ರಿಕ ದೋಷದ ಕಾರಣದಿಂದ ಯಾವುದೇ ರೆಸ್ಪಾನ್ಸ್ ಬರಲಿಲ್ಲ. ಹಡಗಿನಲ್ಲಿದ್ದ ನಾವಿಕರಿಗೆ ದಿಕ್ಕು ತೋಚದಂತಾಯಿತು. ಸೂರ್ಯ ಸಾಗರದ ಮಧ್ಯೆ ಅಸ್ತಂಗತನಾದ. ಮಬ್ಬುಗತ್ತಲಿನ ನಡುವೆ ತಣ್ಣನೆಯ ಗಾಳಿ ಬೀಸುತ್ತಾ ಸಮುದ್ರ ಶಾಂತವಾಗಿತ್ತು. ಈ ನಿಶ್ಶಬ್ದದ ನಡುವೆ ನಾವಿಕರು ಕ್ರೂ ಡೆಕ್ನ ಮೇಲೆ ಬಂದಾಗ ಅವರಿಗೆ ಅಚ್ಚರಿಯೊಂದು ಕಾದಿತ್ತು. ಒಂದು ನಿಗೂಢ ದ್ವೀಪ. ಆ ಕತ್ತಲಿನಲ್ಲಿ ಕಂಡ ಐಸ್ಲ್ಯಾಂಡ್ ನಾವಿಕರ ಮ್ಯಾಪ್ನಲ್ಲಿ ಇರಲೇ ಇಲ್ಲ. ಅಲ್ಲಿ ಯಾವುದೇ ಮನುಷ್ಯವಾಸದ ಕುರುಹೇ ಇರಲಿಲ್ಲ. ನೋಡಲು ದಟ್ಟವಾದ ಕಾಡು. ನಾವಿಕರು ಈ ನಿಗೂಢತೆಯನ್ನು ಎಕ್ಸ್ಪ್ಲೋರ್ ಮಾಡಲು ಬಯಸಿದ್ರು. ಆದರೆ ಕ್ಯಾಪ್ಟನ್ ಗಟ್ಟಿ ಧ್ವನಿಯಲ್ಲಿ "No one leaves the ship" ಎಂದು ಹೇಳಿದ. ಹೀಗೆ ಗಂಟೆಗಳು ಉರುಳಿದವು. ಇನ್ನೊಂದು ದಿನವೂ ಇದೇ ರೀತಿ ಕಳೆಯಿತು. ಆದರೆ ಮೂರನೆಯ ದಿನ ಒಂದು ಬದಲಾವಣೆ. ಅದೇನೆಂದರೆ, ಅಲ್ಲಿಯವರೆಗೆ ಖಾಲಿ ಎಂದು ತಿಳಿದುಕೊಂಡಿದ್ದ ಆ ದ್ವೀಪ ನಿಜವಾಗಿ ಖಾಲಿಯಾಗಿರಲಿಲ್ಲ. ಅಲ್ಲಿ ಕೆಲ ಮನುಷ್ಯರು ಗುಂಪು ಸೇರಿದ್ದರು. ನಾವಿಕರು ಗಾಬರಿಗೊಂಡರು. ಮನುಷ್ಯರನ್ನು ಕಂಡಲ್ಲ, ಬಟ್ ಅವರ ಮೇಲೆ ಒಂದಿಂಚು ಬಟ್ಟೆಯೂ ಇರಲಿಲ್ಲ ಎಂಬ ಕಾರಣಕ್ಕೆ. ಅವರ ಕೈಗಳಲ್ಲಿ ಬಿಲ್ಲು, ಬಾಣ, ಈಟಿಗಳಂತಹ ಪ್ರಾಚೀನ ಆಯುಧಗಳಿದ್ದವು. ಅವರು ಹಡಗನ್ನು ಅತಿಕ್ರಮಿಸಲು ಪ್ರಯತ್ನಿಸಿದರು. ಆದರೆ ಅವರ ಬಾಣಗಳು ಹಡಗಿನ ಬಳಿ ತಲುಪಲು ಸಾಧ್ಯವಾಗಲಿಲ್ಲ. ಕಾರಣ, ಹಡಗು ಸ್ವಲ್ಪ ದೂರದಲ್ಲಿತ್ತು. ನೋಡ ನೋಡುತ್ತಿದ್ದಂತೆ ಅವರು ಸಮುದ್ರಕ್ಕಿಳಿದು ಕೆಲವು ಮರದ ತುಂಡುಗಳನ್ನು ತಂದು ಏನನ್ನೋ ಮಾಡತೊಡಗಿದ್ದರು. ಅಟ್ ಸ್ಟಾರ್ಟಿಂಗ್ ಅದೇನೆಂದು ನಾವಿಕರಿಗೆ ಅರ್ಥವಾಗಲಿಲ್ಲ. ಆದರೆ ಅವರು ಕಂಪ್ಲೀಟ್ ಮಾಡಿದಾಗ ಅವರಿಗೆ ಗೊತ್ತಾಗಿದ್ದು ಅದೊಂದು ದೋಣಿ ಎಂದು. ಕ್ಯಾಪ್ಟನ್ ದಂಗಾಗಿ ಹೋದ. ತಕ್ಷಣವೇ ಜೋರಾದ ಧ್ವನಿಯಲ್ಲಿ ಆರ್ಡರ್ ಅನ್ನು ಹೊರಡಿಸಿದ್ದ. ನಾವಿಕರೇ, ಕೈಗೆ ಸಿಕ್ಕ ಆಯುಧಗಳಿಂದ ಅವರ ಮೇಲೆ ದಾಳಿ ಮಾಡಿ. ಯಾವುದೇ ಕಾರಣಕ್ಕೂ ಅವರು ಹಡಗಿನ ಬಳಿ ತಲುಪಬಾರದು. ನಾವಿಕರು ಕೊಡಲಿ ಕುಟಾರಿಗಳನ್ನು ಹಿಡಿದು ಸಜ್ಜಾಗಿ ನಿಂತರು. ಕ್ಯಾಪ್ಟನ್ ಬಂದೂಕಿನಿಂದ ಗುಂಡುಗಳನ್ನು ಹಾರಿಸಿದ್ದ. ಇದನ್ನು ನೋಡಿದ ಆ ನಗ್ನ ಜನರು ದಟ್ಟಡವಿಯಲ್ಲಿ ಮಿಂಚಿನಂತೆ ಮರೆಯಾದರು. ಮರುದಿನ ಮತ್ತದೇ ದಾಳಿ. ಬಟ್ ಅವರಿಗೆ ಹಡಗನ್ನು ತಲುಪಲು ಸಾಧ್ಯವಾಗಲಿಲ್ಲ. ಕೆಲ ದಿನಗಳ ನಂತರ ನಾವೆಲ್ ಹೆಡ್ ಕ್ವಾರ್ಟರ್ನಿಂದ ಅಲ್ಲಿಗೆ ಹೆಲಿಕಾಪ್ಟರ್ ಒಂದು ಬಂದು ಅವರನ್ನು ಸುರಕ್ಷಿತವಾಗಿ ರಕ್ಷಿಸಿತ್ತು. ನಿಜವಾಗಿಯೂ ಕೂಡ ಆ ನಾವಿಕರು ಜಗತ್ತಿನ ಅತ್ಯಂತ ಅದೃಷ್ಟವಂತ ವ್ಯಕ್ತಿಗಳಾಗಿದ್ದರು. ಯಾಕಂದ್ರೆ ಅವತ್ತಲ್ಲಿ ಅವರು ತಪ್ಪಿಸಿಕೊಂಡಿದ್ದು ಈ ಭೂಗ್ರಹದ ಮೇಲಿನ ಅತ್ಯಂತ ಭಯಾನಕ ದ್ವೀಪದಿಂದ.
ಅದು ಬೇರಾವುದೂ ಅಲ್ಲ, ಬೇ ಆಫ್ ಬೆಂಗಾಲ್ನ ಹೃದಯ ಭಾಗದಲ್ಲಿ ಭಾರತದ ಅಂಡಮಾನ್ ದ್ವೀಪ ಸಮೂಹದ ಭಾಗವಾಗಿರುವ ನಾರ್ತ್ ಸೆಂಟಿನೆಲ್ ಐಲ್ಯಾಂಡ್. ಮೊದಲ ನೋಟದಲ್ಲಿ ಇದು ತೀರಾ ಸಾಧಾರಣ ದ್ವೀಪದಂತೆ ಕಂಡರೂ ಇಲ್ಲಿನ ಬುಡಕಟ್ಟು ಜನಾಂಗ ಭೂಗ್ರಹದ ಮೇಲಿನ ಅತಿ ಪ್ರಾಚೀನ ಜನಸಮೂಹ. ಇವರು ಒಂದು ಬಾರಿಯೂ ಕೂಡ ಹೊರಜಗತ್ತಿನ ಸಂಪರ್ಕಕ್ಕೆ ಬಂದಿಲ್ಲ. ಬಟ್ ಅದೆಷ್ಟೋ ಸಲ ಜಗತ್ತಿನ ವಿವಿಧ ಭಾಗಗಳಲ್ಲಿರುವ ಬುದ್ಧಿವಂತ ಜನರು ಇವರನ್ನು ಸಂಪರ್ಕಿಸಲು ಪ್ರಯತ್ನಿಸಿದರು. ಆದರೆ ಅಷ್ಟೂ ಸಲವೂ ಕೂಡ ಈ ಬುಡಕಟ್ಟು ಜನಾಂಗ ಅವರನ್ನು ಪ್ರತಿರೋಧಿಸಿತ್ತು. ಇದು ಭೂಮಿಯಲ್ಲಿನ ಏಕೈಕ ಬುಡಕಟ್ಟು. ಸುಮಾರು 60,000 ವರ್ಷಗಳಿಂದ ಈ ರೀತಿ ಬದುಕುತ್ತಿದ್ದಾರೆ. ಇವರಿಗೆ ಮನುಕುಲದ ಸಾಧನೆಯ ಬಗ್ಗೆ ತಿಳಿದಿಲ್ಲ. ಮನುಷ್ಯ ಆಕಾಶದಲ್ಲಿ ಹಕ್ಕಿಯಂತೆ ಹಾರಬಲ್ಲನೆಂದೂ ಕೂಡ ಅವರಿಗೆ ತಿಳಿದಿಲ್ಲ. ಅವರ ತರಹದ್ದೇ ಜನರು ಸ್ವರ್ಗಭೋಗದ ಸುಖ ಸಂಪತ್ತಿನಲ್ಲಿ ಬದುಕುತ್ತಿದ್ದಾರೆಂದು. ಅಷ್ಟೇ ಯಾಕೆ, ಅವರಿಗೆ ಗೊತ್ತಿಲ್ಲ ತಾವಿರುವುದು ಭೂಗ್ರಹದಲ್ಲಿ ಎಂದು. ಅವರು ಬೆಳದಿಂಗಳ ಚಂದ್ರನನ್ನು ನೋಡುತ್ತಾ ಮಲಗಿದಾಗ ಅವರಿಗೆ ತಿಳಿದಿಲ್ಲ ಅವರ ತರಹದ್ದೇ ಜೀವವೊಂದು ಚಂದ್ರನ ಮೇಲೆ ಕಾಲಿಟ್ಟಿದ್ದಾನೆಂದು. ಸೆಂಟಿನಲೀಸ್ ಇದು ಅಲ್ಲಿರುವ ಬುಡಕಟ್ಟು ಜನರಿಗೆ ನಾವು ಕೊಟ್ಟಿರುವ ಹೆಸರು. 60,000 ವರ್ಷಗಳ ಹಿಂದೆ ಮನುಕುಲದ ಮಹಾವಲಸೆಯ ಸಂದರ್ಭದಲ್ಲಿ ಜನ ಆಫ್ರಿಕಾದಿಂದ ಜಗತ್ತಿನ ವಿವಿಧ ಭಾಗಗಳಿಗೆ ಬಂದು ನೆಲೆಸಿದ್ರು. ಅದೇ ಸಮಯದಲ್ಲಿ ಈ ಸೆಂಟಿನಲೀಸ್ಗಳು ಕೂಡ ಈ ದ್ವೀಪವನ್ನು ತಲುಪಿದ್ದಾರೆ ಎಂದು ಹೇಳುತ್ತೆ ಅಧ್ಯಯನಗಳು. ಅವರಾಡುವ ಭಾಷೆಯ ಬಗ್ಗೆಯೂ ಕೂಡ ಯಾರಿಗೂ ತಿಳಿದಿಲ್ಲ. ನಾವು ತುಂಬ ಬಾರಿ ಪ್ರಯತ್ನಿಸಿದ್ದೇವೆ. ಈ ದ್ವೀಪದ ಬಗ್ಗೆ, ಅಲ್ಲಿನ ಜನಜೀವನದ ಬಗ್ಗೆ ಈ ದಿನದವರೆಗೆ ಯಾವುದೇ ಖಚಿತ ಮಾಹಿತಿ ಇಲ್ಲ. ಕಾರಣ ಇಲ್ಲಿಗೆ ತಲುಪಿದವರು ಮತ್ತೆಂದೂ ಜೀವಸಹಿತ ಹಿಂದಿರುಗಿಲ್ಲ. ಇದಕ್ಕೂ ಕೂಡ ಹಿಸ್ಟೋರಿಯನ್ಸ್ ಒಂದು ಕಾರಣವನ್ನು ಕೊಡ್ತಾರೆ. 1867ರಲ್ಲಿ ಬ್ರಿಟಿಷ್ ಅಧಿಕಾರಿ ಮಾಲಿಸ್ ವಿಡಲ್ ಪೋರ್ಟ್ಮನ್ ರವರು ಈ ದ್ವೀಪಕ್ಕೆ ಸಂಪರ್ಕ ಸಾಧಿಸಲು ಯತ್ನಿಸ್ತಾರೆ. ಇದೇ ಸಂದರ್ಭದಲ್ಲಿ ಅವರ ದೇಹದಲ್ಲಿನ ವಿಶೇಷತೆಯನ್ನು ಅಧ್ಯಯನ ಮಾಡುವ ನಿಟ್ಟಿನಲ್ಲಿ ಅಲ್ಲಿಂದ ಕೆಲ ಆದಿವಾಸಿ ಮಕ್ಕಳನ್ನು ಅಪಹರಿಸಿ ತರಲಾಯಿತು. ಹಾಗೆ ತಂದವರಲ್ಲಿಬ್ಬರು ಭಯಾನಕ ರೋಗಾಣುವಿಗೆ ತುತ್ತಾಗಿ ಸಾವಿಗೀಡಾಗ್ತಾರೆ. ಕಾರಣ ಅವರಲ್ಲಿನ ಇಮ್ಯೂನ್ ಸಿಸ್ಟಮ್. 1000 ವರ್ಷಗಳಿಂದ ದ್ವೀಪದಲ್ಲಿದ್ದವರಿಗೆ ಭೂಮಿಯಲ್ಲಿನ ಬ್ಯಾಕ್ಟೀರಿಯಾ ವೈರಸ್ಗಳನ್ನು ತಡೆದುಕೊಳ್ಳುವ ಶಕ್ತಿ ಇರಲಿಲ್ಲ. ಇದನ್ನು ಗಮನಿಸಿದ ಆತ ಉಳಿದ ಮಕ್ಕಳನ್ನು ಮರಳಿ ಆ ದ್ವೀಪಕ್ಕೆ ತಲುಪಿಸಿದ. ನಂತರದಲ್ಲಿ ಆ ಮಕ್ಕಳಿಗೂ ಕೂಡ ರೋಗ ಹರಡಿರುವ ಸಾಧ್ಯತೆ ಇದೆ. ಅವರು ಸಾವಿಗೀಡಾಗಿರಲೂಬಹುದು. ತಲತಲಾಂತರಗಳಿಂದ ಈ ಕತೆ ಬಂದಿರಲೂಬಹುದು. ಇದೇ ಕಾರಣಕ್ಕೆ ಅವರು ನಮ್ಮಿಂದ ದೂರವಿರುವುದೂ ಆಗಿರಬಹುದು. ಆದರೆ ಇದು ನಮ್ಮ ಅನುಮಾನ ಮಾತ್ರ, ಇದಕ್ಕೆ ಯಾವುದೇ ಸಾಕ್ಷ್ಯವಿಲ್ಲ. ಬ್ರಿಟಿಷರ ನಂತರದಲ್ಲಿ ಭಾರತ ಸರ್ಕಾರ ಸೆಂಟಿಲಿಯನ್ಸ್ಗಳನ್ನು ಸಂಪರ್ಕಿಸಲು ಅದೆಷ್ಟೋ ಪ್ರಯತ್ನವನ್ನು ಮಾಡಿದರೂ ಕೂಡ ಅದೆಲ್ಲವೂ ವಿಫಲ ಯತ್ನಗಳಾಗಿಯೇ ಉಳಿದವು.
1967ರಲ್ಲಿ ಆಂಥ್ರಪಾಲಜಿಸ್ಟ್ ಆದಂತಹ TN Pandit ಮತ್ತು ಒಂದು ಅನ್ವೇಷಕರ ತಂಡ ಬುಡಕಟ್ಟು ಜನರ ಸಂದರ್ಶನಕ್ಕೆಂದು ಈ ದ್ವೀಪಕ್ಕೆ ಬಂದಿಳಿದಿತ್ತು. ಇದನ್ನು ಗಮನಿಸಿದ ಸೆಂಟಿನಲೀಸ್ಗಳು ದಟ್ಟಡವಿಯಲ್ಲಿ ಅವಿತು ಕೂತರಾದರೂ ಅವರು ಹಿಂದಿರುಗುವ ಸಂದರ್ಭದಲ್ಲಿ ಅವರ ಮೇಲೆ ಆಕ್ರಮಣವನ್ನು ಮಾಡಿದ್ರು. ಆದರೆ ಅಲ್ಲಿಂದ ಸುರಕ್ಷಿತವಾಗಿ ಮರಳಿದ್ದ TN Pandit ನಂತರದಲ್ಲಿ ಗಿಫ್ಟ್ ಬಾಕ್ಸ್ಗಳು, ಪ್ಲಾಸ್ಟಿಕ್ ಬಕೆಟ್ಗಳು, ಬಟ್ಟೆಗಳು, ತೆಂಗಿನಕಾಯಿಗಳೊಂದಿಗೆ ಮತ್ತೆ ಅಲ್ಲಿಗೆ ಭೇಟಿ ಕೊಟ್ಟರು. ಸೆಂಟಿನಲೀಸ್ಗಳಿಗೆ ಯಾವುದೇ ಗಿಫ್ಟ್ಗಳು ಬೇಕಾಗಿರಲಿಲ್ಲ. ಅವರು ತೆಂಗಿನಕಾಯಿಯನ್ನು ಮಾತ್ರ ತೆಗೆದುಕೊಳ್ತಾ ಇದ್ರು. ಹೀಗೆ 25 ವರ್ಷಗಳ ಕಠಿಣ ಪರಿಶ್ರಮದ ನಂತರದಲ್ಲಿ ಪಂಡಿತ್ ಮತ್ತು ಅವರ ತಂಡ ಸೆಂಟಿನಲೀಸ್ಗಳೊಂದಿಗೆ ಮುಖಾಮುಖಿ ಭೇಟಿಯನ್ನು ಮಾಡಿತ್ತು. ಆದರೆ ಇದು ತುಂಬಾ ಸಮಯ ಮುಂದುವರೆಯಲಿಲ್ಲ. ಸೆಂಟಿನಲೀಸ್ಗಳನ್ನು ಪಂಡಿತ್ ಮತ್ತು ಅವರ ತಂಡ ಭೇಟಿಯಾದರೂ ಕೂಡ ಆ ದ್ವೀಪದೊಳಗೇನಿದೆ ಎಂದು ನಮಗೆ ಇಂದಿಗೂ ತಿಳಿಲಿಲ್ಲ. ಅಲ್ಲಿನ ದಟ್ಟ ಕಾಡುಗಳ ಕಾರಣ ಸ್ಯಾಟಲೈಟ್ ಇಮೇಜ್ಗಳ ಮೂಲಕವೂ ಮಾಹಿತಿಯನ್ನು ಕಲೆ ಹಾಕಲು ಸಾಧ್ಯವಾಗ್ತಾ ಇಲ್ಲ. ಅವರ ಜನಜೀವನ ಹೇಗಿದೆ, ಅವರ ಸಂಸ್ಕಾರ ಏನು, ಅವರ ಆಹಾರ ಪದ್ಧತಿ ಏನು ಎಂಬುದು ಇವತ್ತಿಗೂ ನಿಗೂಢ. 1974ರಲ್ಲಿ ನ್ಯಾಷನಲ್ ಜಿಯೋಗ್ರಾಫಿಕ್ ಚಾನೆಲ್ನವರ ಶಸ್ತ್ರಾಸ್ತ್ರ ಸಜ್ಜಿತ ತಂಡವೊಂದು ಇಲ್ಲಿಗೆ ಭೇಟಿ ಕೊಟ್ಟಿತ್ತು. ಆದರೆ ಸೆಂಟಿನಲೀಸ್ಗಳು ನಡೆಸಿದ ದಾಳಿಯಲ್ಲಿ ಅವರ ತಂಡದಲ್ಲಿದ್ದ ಆಂಥ್ರಪಾಲಜಿಸ್ಟ್ ಒಬ್ಬರ ಕಾಲಿಗೆ ಬಾಣವೊಂದು ತಗುಲಿತ್ತು. ಅಲ್ಲಿಗೆ ಈ ಪ್ರಯತ್ನವು ಕೊನೆಗೊಂಡಿತ್ತು. ಇದೆಲ್ಲದರ ಪರಿಣಾಮ 1997ರಲ್ಲಿ ನಾರ್ತ್ ಸೆಂಟಲೈನ್ ಅನ್ನು ಸಂಪರ್ಕಿಸುವ ಎಲ್ಲ ಪ್ರಯತ್ನಗಳನ್ನು ಭಾರತ ಸರ್ಕಾರ ಸ್ಥಗಿತಗೊಳಿಸಿತ್ತು. ಸುಮಾರು 60,000 ವರ್ಷಗಳಿಂದ ಅವರಲ್ಲೇ ಇದ್ದಾರೆ ಎಂದು ಹೇಳುತ್ತೆ ಅಧ್ಯಯನಗಳು. ಬಹುಶಃ ನಾವಿದುವರೆಗೂ ಕಾಣದ ಜೀವಿಗಳು ಅಲ್ಲಿರಬಹುದು. ಬಹುಶಃ ನಮ್ಮ ಸುತ್ತಮುತ್ತಲಿನ ಜೀವಜಾಲಗಳ ಪೂರ್ವಜರೂ ಕೂಡ ಅಲ್ಲಿರಬಹುದು. ಇಲ್ಲಿಗೆ ಸಾಹಸಯಾತ್ರಿಕರು ಭೇಟಿ ಕೊಡುವುದನ್ನು ನಿಷೇಧಿಸಲಾಗಿದೆ. ಇಂದು ಈ ದ್ವೀಪದ 5 ಕಿಲೋಮೀಟರ್ ಪರಿಧಿಯೊಳಕ್ಕೆ ಹೋಗುವುದು ಮತ್ತು ಅಲ್ಲಿನ ಜನರೊಂದಿಗೆ ಸಂಪರ್ಕ ಸಾಧನೆಗೆ ಯತ್ನಿಸುವುದು ಕ್ರಿಮಿನಲ್ ಅಪರಾಧವಾಗಿದೆ. ಕಾರಣ ಅದು ಆ ಬುಡಕಟ್ಟುಗಳ ಸಂರಕ್ಷಣೆ. ಅವರ ದೇಹಕ್ಕೆ ನಮ್ಮ ದೇಹದಲ್ಲಿನ ಪುಟ್ಟ ರೋಗಾಣುವಿನ ಹರಡುವಿಕೆಯೂ ಕೂಡ ಅವರ ಸಮೂಹನಾಶಕ್ಕೆ ಕಾರಣವಾಗಬಹುದು. ಅದಷ್ಟೇ ಅಲ್ಲ, ಏಕಾಂಗಿಯಾಗಿ ಜೀವಿಸಲಿಚ್ಛಿಸಿರುವ ಅವರ ಭಾವನೆಯನ್ನು ನಾವು ಗೌರವಿಸಬೇಕು. ಈ ಸೆಂಟಿನೆಲೀಸ್ಗಳ ಕತೆ ಒಂದು ಕಟ್ಟುಕತೆಯಲ್ಲ, ಇದು ನಿಜ ವಾಸ್ತವ. ಪರದೆಯ ಹಿಂದಿನ ಮೌನ, ಸಮುದ್ರದ ಅಲೆಗಳ ಹಿಂದೆ ಮತ್ತು ನ್ಯಾಯ ವ್ಯವಸ್ಥೆಯಿಂದ ಸಂರಕ್ಷಿಸಲ್ಪಟ್ಟ ಒಂದು ನಿಗೂಢತೆ.